A T Raghu sir ಜೊತೆ ಯಾವ ರೀತಿಯ ಒಡನಾಟ ಇತ್ತು ಅನ್ನೋ ಥರದ್ದು ಮೊದಲು ತಿಳಿಸಿ
ಸರ್. ನಾನು ಪವನ್ ತಮ್ಮಯ್ಯ ಅಂತ. ATRaghu ಅಂಕಲ್ ನಮಗೆ ಒಂದು ದೂರದ ಸಂಬಂಧಿ ಆಗಬೇಕು.
ಓಕೆ,
ಸೊ ಇವರು ಸಂಬಂಧಿ ಅನ್ನೋದಕ್ಕಿಂತ ಈ ಪ್ರೊಫೆಷನಲ್ ಪ್ರೊಫೆಷನ್ ಬಗ್ಗೆ ಮಾತಾಡೋದಾದರೆ ಅವರು ತುಂಬ ಆತ್ಮೀಯರು. ಸೊ ಸಿನಿಮಾ ರಂಗದ ಒಡನಾಟ ಅವ್ರಿಗೆ, ನಾನು ಸ್ವಲ್ಪ ಸಿನಿಮಾ ರಂಗದಲ್ಲಿ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದ್ರಿಂದ ತುಂಬ ಆತ್ಮೀಯರಾಗಿದ್ದೆ.
ಹಾಂ ಸರ್.
ಸೊ ಅವರು Kannada ಇಂಡಸ್ಟ್ರಿಯಿಂದ ಸ್ವಲ್ಪ ದೂರ ಆಗ್ತಾ ಇದ್ದಂಗೆ ಅವರು ನಮ್ಮ ಕೊಡವ ಭಾಷೆಯಲ್ಲಿ ಸೀರಿಯಲ್ಸ್ ಮಾಡಬೇಕು ಅಂತ ನಮ್ಮನ್ನು ನಾನು ಅವ್ರ ಜೊತೆ ಭೇಟಿ ಮಾಡಿ ತುಂಬ ಡಿಸ್ಕಸ್ ಮಾಡಿದ್ವಿ ಇದ್ರ ಬಗ್ಗೆ. ಸೊ ಅದಾದಮೇಲೆ ತದನಂತರ ಅವರು ಸಿನಿಮಾ, Kannada ಸಿನಿಮಾ ಯಾವ್ದು ಕಡಿಮೆ ಮಾಡೋದು, ಅದಾದಮೇಲೆ ಅದನ್ನು ಕೊಡವ ಸೀರಿಯಲ್ ತೊಡಗಿಸ್ಕೊಂಡು ನಾವು ಅವ್ರ ಜೊತೆ ಸೇರಿಕೊಂಡು ಸುಮಾರು ಒಂದು ಆರು ಸೀರಿಯಲ್ ವರ್ಕ್ ಮಾಡಿದ್ವಿ.
Serial, okay.
So as a assistant director, associate director and production control ಎಲ್ಲನೂ ನಾನೇ ನೋಡ್ಕೋತಾ ಇದ್ದೆ. ಸೊ ಅಂಕಲ್ ಅವ್ರು ಬಂದು ಡೈರೆಕ್ಷನ್ ಮಾತ್ರ ಮಾಡ್ತಾಯಿದ್ದೆ. ಸೊ ಹೌದೌದು, ಕೊಡವ ಭಾಷೆ, ಎಲ್ಲ ಕೊಡವ ಭಾಷೆಯಲ್ಲಿ ಒಂದು ಆರು ಸೀರಿಯಲ್.
ಆ ಸೀರಿಯಲ್ಸ್ ಎಲ್ಲವೂ ಕೊಡವ ಭಾಷೆದೇನಾ ಸರ್? ಯಾವುದಾದ್ರೂ ಒಂದು ಸೂಪರ್ ಹಿಟ್ ಸೀರಿಯಲ್ದು ನೇಮ್ ಮಾಡಿದಂಥದ್ದೆಲ್ಲವೂ ಚೆನ್ನಾಗಿ.
ಗೆಜ್ಜೆ ತಂಡ ಅಂತ, ಐನ್ ಮನೆ ಅಂತ ಒಂದು ಸೀರಿಯಲ್ ಮಾಡಿದ್ವಿ.
ಓಕೆ ಓಕೆ
ಅದಾದಮೇಲೆ ಐನ್ ಮನೇಲಿ ನಾನು ಆ್ಯಕ್ಟ್ ಮಾಡಿರಲಿಲ್ಲ, ಬಟ್ ವರ್ಕ್ ಮಾಡಿದ್ದೆ ಅವ್ರ ಜೊತೆ.
ಹ್ಞೂ
ಅದಾದಮೇಲೆ ತಾಮನೆ ಅಂತ ಶ್ವೇತಾ ಚಂಗಪ್ಪ ಅವರನ್ನ ಲೀಡ್ ರೋಲ್ ಹಾಕೊಂಡು ಅದನ್ನೊಂದು ಸೀರಿಯಲ್.
ಓಕೆ ಸರ್.
ಅದಾದಮೇಲೆ ಗೊಜ್ಜೆ ಗೆಜ್ಜೆ ತಂಡ ಅಂತ. ಸೊ ಗೆಜ್ಜೆ ತಂಡ ಅನ್ನೋ ಅನ್ನುವಂಥದ್ದು ತುಂಬ ಸೂಪರ್ ಡೂಪರ್ ಸಕ್ಸಸ್ ಆದಂಥ ಒಂದು ಸೀರಿಯಲ್ ಅದು. ಸೊ ಎಲ್ಲ ಮನೆ ಮಾತಾಗಿರುವಂಥ ಸೀರಿಯಲ್. ಅದಾದಮೇಲೆ ಜನ್ಮಭೂಮಿ ಅಂತ, ಸೊ ಜನ್ಮಭೂಮಿ ಅಂತ ಸೀರಿಯಲ್.
ಹ್ಞೂ
ಅದಾದಮೇಲೆ ಟೋಟಲ್ ಆರು ಸೀರಿಯಲ್ ಮಾಡಿದ್ವಿ.
ಓಕೆ,
ಎಲ್ಲ ತುಂಬ ಚೆನ್ನಾಗೆಲ್ಲ super duper success hit serials ಅಂತ ಅನ್ಬೋದು.
hit serials.
ಯಾಕೆಂದರೆ ಅವರು ಸೀರಿಯಲ್ ಅನ್ನೋ ಥರ ಮಾಡಿರಲಿಲ್ಲ. ಸೊ ಇಷ್ಟೊಂದು ಸಿನಿಮಾ ಮಾಡಿದವರು ಸಿನಿಮಾ ಶೈಲಿನಲ್ಲೇ ಮಾಡಿದರು.
ಅದೇ ಅದೇ ಕ್ವಶನ್.
ಅದರಿಂದ ನಮ್ಗೆ ಯಾರಿಗೂ ಸೀರಿಯಲ್ ಅನ್ನೋದು ಫೀಲ್ ಯಾರಿಗೂ ಆಗ್ತಾ ಇರಲಿಲ್ಲ.
ಓಕೆ ಸರ್, ಈಗ ಅವರಿಲ್ಲ ಅನ್ನುವಂಥದ್ದನ್ನು ಸಿನಿಮಾ ಪ್ರೇಮಿಗಳಾಗಿ ಆಡಿಯನ್ಸ್ ಆಗಿ ಅರಗಿಸ್ಕೊಳ್ಳೋಕೆ ನಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ದೊಡ್ಡ ದೊಡ್ಡ ಸಿನಿಮಾಗಳು ಅಥವಾ ಬಿಗ್ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳನ್ನ ಹುಟ್ಟಾಕಿದವರು, ನೀವೆಷ್ಟು ಅವ್ರನ್ನ ನೆನಪು ಮಾಡ್ಕೊಳ್ತೀರಿ ಈ ಕ್ಷಣ?
ಹೌದು,
ಅವ್ರ ಅಗಲಿಕೆಗೆ ಏನು ಹೇಳಕ್ಕೆ ಏನು ಹೇಳ್ತೀರಿ ಅಂತ?
ಹಾಂ, ತುಂಬಾ. ಯಾಕೆಂದರೆ ನೈಂಟಿ ಏಯ್ಟೀಸಲ್ಲೆಲ್ಲ ಈ ATRaghu ಸಿನಿಮಾಗಳು ಅಂದರೆ ಎಲ್ಲರೂ ವಾರಕ್ಕೆ ಒಂದು ಒಂದು ಫಿಫ್ಟೀನ್ ಡೇಸ್ ಒಂದು ಒಂದು ಸಿನಿಮಾ ರಿಲೀಸ್ ಆಗೋದು ಅವಾಗ. ಸೊ ಅದೇ ಅವ್ರು ಆವಾಗಲೇ ಹೇಳ್ತಾ ಇದ್ರು, ಅವ್ರ ಮಗಳು ಸಿನಿಮಾ ಶುಕ್ರವಾರ ಪೇಪರ್ ಬಂತು ಅಂದರೆ ಎಲ್ಲ ಆರ್ಟಿಕಲ್ಸ್ ಎಲ್ಲ ಅವ್ರದ್ದೇ ಇರೋದು. ಸೊ ಅದರಿಂದ ಅವಾಗ ತುಂಬ ಇಂಡಸ್ಟ್ರಿಗೆ ತುಂಬ ಲಾಸ್. ಇಂಡಸ್ಟ್ರಿ ಅನ್ನೋದಕ್ಕಿಂತ ಅವರು ನಮ್ಮ ಈ ಕೊಡವ ಕಮ್ಯುನಿಟಿಗೆ ಒಂದು ದೊಡ್ಡ ಲಾಸ್. ಯಾಕೆಂದರೆ ಆ ಥರ ಹೆಸರು ಮಾಡಿದ್ರು ಡೈರೆಕ್ಟರ್ಗಳು ಯಾರೂ ಇರಲಿಲ್ಲ.
ಹ್ಞೂ
ಸೊ ತುಂಬ ಆತ್ಮೀಯವಾಗಿ ನಾವು ಈ ಇತ್ತೀಚೆಗಂತೂ ಅವ್ರು ಯಾರ ಜೊತೆ ತುಂಬ ಬೆರೀತಾ ಇರಲಿಲ್ಲ. ನನಗಂತೂ ಡೈಲಿ ಫೋನ್ ಮಾಡೋರು, ನಾನು ಅವ್ರ ಜೊತೆ ಮಾತಾಡ್ತಿದ್ದೆ. ದಿನಕ್ಕೊಂದು ಕಾಲ್ ಅಂತ ಇದ್ದೇ ಇರುತ್ತೆ. ಯಾಕಪ್ಪ ನನ್ನ ಮರ್ತ್ಬಿಟ್ಟು ಅಂತ ಕೇಳೋರು. ವಯಸ್ಸಾಗೋಯ್ತು, ಮೂಲೆ ಗುಂಪಾಗ್ಬಿಟ್ಟಿದ್ದೀನಿ ಅಂತ ನಾನು ಮರ್ತ್ಬಿಟ್ಟಿದ್ದೀರಾ ಅಂತೆಲ್ಲ ಕೇಳೋರು. ಆದರೂ ನಾನು ದಿನಕ್ಕೊಂದು ಕಾಲ್ ಮಾಡ್ತಾಯಿದ್ದೆ ಅವ್ರಿಗೆ.
ಕೊನೆಯದಾಗಿ ಮಾತಾಡಿದ ಮಾತುಗಳು ಯಾವತ್ತು ಮಾತಾಡಿದ್?
ನಾನು ನಿನ್ನೆ ಇಲ್ಲ ಮೊನ್ನೆ ನಿನ್ನೆಲ್ಲ ಮೊನ್ನೆ ಮಾತಾಡಿದ್ವಿ.
ಓಕೆ
ಆಗ್ತಾ ಇರಲಿಲ್ಲ, ತುಂಬ ಬ್ರೀದಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಯಾಕಂದರೆ ಅವರು ಡಯಾಲಿಸಿಸ್ ನಡೀತಾ ಇತ್ತು. ಡಯಾಲಿಸಿಸ್ ಒಂದು ಆರು ಏಳು ವರ್ಷದಿಂದ ನಡೀತಾ ಇತ್ತು. ಸೊ ಇತ್ತೀಚೆಗೆ ರೀಸೆಂಟಾಗಿ ಅವರಿಗೆ ಹಾರ್ಟ್ ಆಪ್ರೇಷನ್ ಅಂದರೆ ಎರಡು ವರ್ಷದಿಂದ ಹಾರ್ಟ್ ಓಪನ್ ಹಾರ್ಟ್ ಸರ್ಜರಿನೂ ಆಗಿತ್ತು. ಅದಾದಮೇಲೆ ತುಂಬ ಕುಗ್ಗೋಗ್ಬಿಟ್ಟಿದ್ರು, ಓಡಾಡ್ಸೋ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ಇಲ್ಲಾಂದರೆ ನಾವು ಎಡಿಟಿಂಗ್ ಅದು ಇದೆಲ್ಲ ಡೈಲಿ ನಾವು, ಯಾಕಂದರೆ ಬೇರೆ ಯಾರೂ ಮೀಟ್ ಆಗ್ತಾ ಇರಲಿಲ್ಲ. ನಾನಂತೂ ಅವ್ರನ್ನ ರೆಗ್ಯುಲರಾಗಿ ಮೀಟ್ ಮಾಡ್ತಾಯಿದ್ದೆ. ಸೊ ತುಂಬಾ ಲಾಸ್, ಗ್ರೇಟ್ ಲಾಸ್.
ಏನು ಹೇಳ್ತಿದ್ರು ಸರ್ ಇಷ್ಟು ಸಿನಿಮಾ ಸೀರಿಯಲ್ಸ್ಗಳನ್ನ ಮಾಡಿದವರು ಅವ್ರ ಕೊನೆ ಕನಸಿನ ಬಗ್ಗೆ ಅಥವಾ ಸಿನಿಮಾ ಮಾಡಬೇಕು ಅಥವಾ ಸೀರಿಯಲ್ ಮಾಡ್ಬೇಕು ಅಗೈನ್ ಆ ಥರದ್ದು?
ಇಲ್ಲ, ನನ್ನ ಹೆಸರನ್ನು ಉಳಿಸ್ಕೊಳ್ಳೋಕ್ಕೆ ನೀನೊಬ್ಬನೇ ಕರೆಕ್ಟಾಗಿರೋದು, ನೀನು ನನ್ನ ಹೆಸರನ್ನು ಕಾಪಾಡಬೇಕು.
ಓಕೆ.
ಯಾಕಂದರೆ ನನ್ನ ಗಾಡ್ ಫಾದರ್ ಇಲ್ಲದೇ ನಾನು ಮುಂದಕ್ಕೆ ಬಂದಿದ್ದೀನಿ. ಸುಮಾರು ಒಂದು ನಲ್ವತ್ತೈದು ನಲವತ್ತಾರು ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ.
ಹ್ಞೂ ಹಾಂ
ಅದರಲ್ಲಿ ಅಂಬರೀಷ್ ಅವ್ರ ಸಿನಿಮಾನೇ ಇಪ್ಪತ್ತೇಳು ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ. ಹೆಸರು ಮಾಡಿದ ಒಳ್ಳೊಳ್ಳೆ ದಿಗ್ಗಜರನ್ನೆಲ್ಲ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅವರು ಆಶಾ ಅನ್ನೋ ಸಿನಿಮಾದಲ್ಲಿ ನಮ್ಮ ಅರ್ಜುನ್ ಸರ್ಜಾ ಅವ್ರನ್ನ ಮತ್ತು ಇಂದಿರಾ, ಬೇಬಿ ಇಂದಿರಾ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ
ಸುಮಾರು ಹಲವಾರು ನಟರನ್ನ, ಹೆಸರು ಪರಿಚಯಿಸಿದ ಒಂದು ಕಾಡಿನ ರಾಜ ಅದೆಲ್ಲ ಪ್ರಭಾಕರ್ ಅವ್ರನ್ನ ಹೀರೋ ಆಗಿ ಸಕ್ಸಸ್.
ಪ್ರಭಾಕರ್.